ಕೋಲಾರ ಕ್ಷೇತ್ರದ ಪಾರ್ಲಿಮೆಂಟ್ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಗಳಲ್ಲಿ ನಾನು ಕೂಡ ಒಬ್ಬ. ಅಲ್ಲಿನ ಬಹುತೇಕ ಶಾಸಕರು ನನಗೆ ಬೆಂಬಲ ಸೂಚಿಸಿದ್ದಾರೆ. ಬಹುತೇಕ ಶಾಸಕರು ಬೆಂಬಲ ಸೂಚಿಸಿದ್ದಾರೆ ಮತ್ತು ಆ ಶಾಸಕರು ಮೊದಲನೇ ದಿನದಿಂದ ಈ ಹೊತ್ತಿನವರೆಗೆ ಇವರು ಸ್ಪರ್ಧಿ ಆದರೆ ನಾವೆಲ್ಲ ಚುನಾವಣೆ ಮಾಡ್ತೀವಿ ಅಂಥೇಳಿ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ನಾನು ಇವತ್ತಿಗೂ ಆ ನಿರೀಕ್ಷೆಯಲ್ಲಿದ್ದೇನೆ ಮತ್ತು ಕೋಲಾರದ ಪಾರ್ಲಿಮೆಂಟಿನ ಪ್ರಬಲ ಆಕಾಂಕ್ಷಿಯಾಗಿ ಈಗಲೂ ಕೂಡ ಇದ್ದೇನೆ.
ಸರ್, ಬಲಗೈ ಸಮುದಾಯಕ್ಕೆ ಕೊಡಬೇಕು.
ಎರಡನೇದು, ಬಲಗೈ ಸಮುದಾಯ ಕೊಡಬೇಕು ಅನ್ನುವ ಕೂಗು ಕೇಳಿ ಬರ್ತಾ ಇದೆ. ಇದರಲ್ಲಿ ಕರ್ನಾಟಕದಲ್ಲಿರುವ 5 ಕ್ಷೇತ್ರಗಳಲ್ಲಿ, ಮೀಸಲಾತಿ ಕ್ಷೇತ್ರಗಳಲ್ಲಿ ಈಗಾಗಲೇ 3 ಕ್ಷೇತ್ರಗಳನ್ನು ಬಲಗೈ ಸಮುದಾಯಕ್ಕೆ ಘೋಷಣೆ ಮಾಡಲಾಗಿದೆ. ಘೋಷಣೆ ಮಾಡಿರುವ ಕ್ಷೇತ್ರಗಳಲ್ಲಿ ಬದಲಾವಣೆ ಮಾಡೋದು ಬಹುತೇಕ ಕಷ್ಟ. ಯಾಕೆ ಅಂದರೆ AICC ಅವರು ಅದನ್ನು ಅಪ್ರೂವಲ್ ಮಾಡಿ ಘೋಷಣೆ ಮಾಡಿದ್ದಾರೆ. ಇನ್ನು ಉಳಿದ 2 ಕ್ಷೇತ್ರಗಳು ಚಿತ್ರದುರ್ಗ ಮತ್ತು ಕೋಲಾರ ಎಡಗೈ ಸಮುದಾಯಕ್ಕೆ ಕೊಡಬೇಕಾಗಿದೆ. ಯಾಕೆ ಅಂದರೆ ಎಡಗೈ ಸಮುದಾಯಕ್ಕೆ ಕೊಡದೆ ಹೋದರೆ ಕೋಲಾರ 4-1 ಆಗ್ತದೆ, ಬಹಳ ದೊಡ್ಡ ಸಾಮಾಜಿಕ ಅನ್ಯಾಯಕ್ಕೆ ಗುರಿಯಾಗ್ತದೆ. ಅದು ಆಗಬಾರದು ಅನ್ನೋದು ಹೈಕಮಾಂಡಿನ ಉದ್ದೇಶವೂ ಇದೆ ಮತ್ತು ನಮ್ಮ ಆಗ್ರಹ ಕೂಡ ಇದೆ. ಆದ್ದರಿಂದ ಕೋಲಾರವನ್ನು ಎಡಗೈ ಸಮುದಾಯಕ್ಕೆ ಕೊಡ್ತಕ್ಕಂಥ ಪರಿಪಾಠ ಏನಿದೆ, ರೂಢಿ ಏನಿದೆ ಅನೇಕ ವರ್ಷಗಳಿಂದ, ಅದನ್ನು ಮುಂದುವರಿಸಬೇಕು ಅನ್ನೋದು ನನ್ನ ವೈಯಕ್ತಿಕ ಮತ್ತು ಸಮುದಾಯದ ಒತ್ತಾಯ ಕೂಡ ಆಗಿದೆ.